ಹಾಯ್, ಹೆಲೋ, ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಇವತ್ತು ವಿಶೇಷ ಏನಂತೇಳಿದರೆ, ಇವತ್ತು ನಮ್ಮ ಮಗುವೇ ನಮಗೆ ವಿಶೇಷ. ಯಾಕಂತೇಳಿದರೆ ಇವತ್ತು ಮಗುವಿಗೆ ಕಿವಿ ಚುಚ್ಚಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಅಂದರೆ ನಮ್ಮ ಮನೆಗೇನೆ ಬರ್ತಾರೆ, ಅಂದರೆ ಇಲ್ಲಿ ಅಲ್ಲ, ಅಮ್ಮನ ಮನೆಗೆ ಬರ್ತಾರೆ. ಸೊ ನಾನೀಗ ಇವಳನ್ನು ಕರ್ಕೊಂಡು ಹೋಗಬೇಕು. ಸೊ ಇವತ್ತು ಅಕ್ಷಯ ತೃತೀಯ. ಸೊ ಆ ದಿವಸ ಚುಚ್ಚಿಸ್ಬೇಕಂತ ನಾವು ಕಾಯ್ತಾ ಇದ್ವಿ. ಸೊ ಕೊನೆಗೂ ಬಂದೇ ಬಿಡ್ತು ಅಕ್ಷಯ ತೃತೀಯ. ಸೊ ಇವತ್ತು ಇವಳಿಗೆ ಕಿವಿ ಚುಚ್ಚಿಸ್ಬೇಕಂತ ಇದ್ದೇವೆ. ಸೊ ಈ ವಿಡಿಯೋವನ್ನು ಲಾಸ್ಟ್ವರೆಗೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಖಂಡಿತ ಮರಿಬೇಡಿ, ಹಾಗೆ ಒಂದು ಲೈಕ್ ಸಹ ಕೊಡಿ. So let's continue the video. ಈಗ ನಾವು ಹೋಗ್ತಾ ಇದ್ದೇವೆ. ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ. ಇವರು ಗೊತ್ತುಂಟಲ್ಲ ಯಾರು ಅಂತ. ಹಾಯ್ ಮಾಡಿ. ನಮಸ್ತೆ. ಇದು ನಮ್ಮದು ಮಿನಿ ಡ್ರೈವರ್, ಇನ್ನೊಂದು ಸಣ್ಣದು. ಸೊ ಇವತ್ತು ಹೋಗ್ತಾ ಇದ್ದೇವೆ. ಇದು ಈ ಸರ್ತಿ ಹೊಸತಾದ ಬ್ರಿಡ್ಜ್. ಫಸ್ಟ್ ಇದು ಸಣ್ಣದಾಗಿತ್ತು. ಸೊ ಈಗ ಒಂದು 3 ಓಪನ್ ಆಗಿ ಒಂದು 5-6 ಡೇಸ್ ಆಯಿತು.
ಕ್ರಿಕೆಟ್ ಆಡ್ಬೋದು, ಅಷ್ಟು ದೊಡ್ಡದು.
ಬಿಟ್ರೆ ಇವರು ಕ್ರಿಕೆಟ್ ಸಹ ಆಡುವರು, ಎಲ್ಲ ಆಡುವರು, ವಾಲಿಬಾಲ್ ಆಡುವರು. ಸೊ ಈಗ ನಾವು ಹೋಗ್ತಾ ಇದ್ದೇವೆ. ಇವತ್ತು ಮಗುವಿದು ಕಿವಿ ಚುಚ್ಚಿಸುವುದಲ್ಲ?
ಹೌದು.
ಅದಕ್ಕೆ ಇವತ್ತೇ ಚುಚ್ಚಿಸ್ಬೇಕಂತ ನಿಮಗೆ ಯಾಕೆ ಅಷ್ಟು ಕ್ಯೂರಿಯಾಸಿಟಿ?
ನೀವು ಅಕ್ಷಯ ತೃತೀಯಗೆ ತೊಟ್ಟಿದ್ದು, ಹಾಗೆ ಅಕ್ಷಯ ತೃತೀಯಗೆ ಅದು ಚುಚ್ಚಿಸುವ ಅಂತ.
ಹಾಗೆ ನಿಮ್ಮ ಇದು ಸ್ಪಾನ್ಸರ್ ಉಂಟಾ ಕಿವಿದು?
ಇದು ಸ್ಪಾನ್ಸರ್ ಮೂರ್ನಾಲ್ಕು ಜನ ಕೊಟ್ಟಿದ್ದಾರಲ್ಲ. ಯಾವ ಕಿವಿಗೆ ಹಾಕುದು ಅಂತ ಗೊತ್ತಾಗುದಿಲ್ಲ, ಅಷ್ಟು ನಾಲ್ಕು ಸ್ಪಾನ್ಸರ್.
ಹಾಗೆ ಸ್ಪಾನ್ಸರ್ ಕೊಟ್ಟಿದ್ದಾರೆ ನಮ್ಮ ಅತ್ತೆ. ಸೊ ಇವಳ ಕಿವಿಗೆ ಅವರ ಸ್ಪಾನ್ಸರ್ ಕೊಟ್ಟದ್ದು ದೊಡ್ಡ ಅಮೌಂಟ್ ಆಯಿತು. ಆದರೆ ಇವಳ ಕಿವಿ ಸಣ್ಣದು, ಹಾಗೆ ಸಣ್ಣ ಅಮೌಂಟಲ್ಲಿ ಸುಧಾರಿಸ್ತಾ ಇದ್ದೇವೆ. ಸೊ ನೆಕ್ಸ್ಟ್ ಅದೇ ಅಮೌಂಟನ್ನೆಲ್ಲ ಸೇರಿಸಿ ಬೇರೆ ತೆಗಿಲಿಕ್ಕುಂಟು. ಇನ್ನು ಸ್ವಲ್ಪ ದೊಡ್ಡದಾಗಲಿ. ಈಗ ನಮ್ಮ ಕಿನ್ನಿ ತುಂಬ ಸಣ್ಣದಲ್ಲ, ಹಾಗೆ ಈಗ ತೆಗಿತಾ ಇಲ್ಲ.
ಎಂತ
ಮತ್ತೆಂತಾದ್ರೂ ಹೇಳಿ ನೀವು.
ನಾನು ಎಂತ ಹೇಳುದು, ವಿಡಿಯೋ ಮಾಡ್ತಲೇ ವಿಡಿಯೋ ಎಡಿಟ್ ಮಾಡಿ ಹಾಕುದಿಲ್ಲ.
ಅಲ್ಲ, ವಿಡಿಯೋ ಮಾಡ್ತೇನೆ, ಆದ್ರೆ ನಂಗೆ ಎಡಿಟ್ ಮಾಡ್ಲಿಕ್ಕೆ ಟೈಮ್ ಇಲ್ಲ. ಯಾಕೆಂದ್ರೆ ಈ ಕಿನ್ನಿ ಇದ್ದ ಕಾರಣ ಇವಳು ಬಿಡುದೇ ಇಲ್ಲ, ಮೊಬೈಲ್ ಒತ್ತಲಿಕ್ಕೆ ಬಿಡುದಿಲ್ಲ. ಮೊಬೈಲ್ ಒತ್ತಿದ್ರೆ ಬೊಬ್ಬೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಹಾಗೆ ವಿಡಿಯೋ ಎಡಿಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹಾಗೆ ವಿಡಿಯೋ ಮಾಡುದು ಮಾತ್ರ, ನೀವು ವಿಡಿಯೋ ಬರ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ.
<laughs> ಇಲ್ಲ, ಇದು ನಾನು ಮಾಡ್ತೇನೆ, ಇದು ಹಾಕ್ತೇನೆ. ನಾನು ಇನ್ನು ಒಂದೊಂದೇ ಹಾಕ್ಬೇಕಂತ ಇದ್ದೇನೆ.
ನಾಡು ಬಂದರೆ.